ತಗೋರ್ ಹಿಡೀರಿ ಇಬ್ರು ನಾಷ್ಟ ಹಿಡೀರಿ ಉಪ್ಪಿಟ್ಟೆ.
ಧಿಕ್ಕಾರ ಧಿಕ್ಕಾರ, ಉಪ್ಪಿಟ್ಟು ಮಾಡೋರ್ಗ್ ಧಿಕ್ಕಾರ.
ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಅಯ್ಯ ಚಿಂಟು, ಅತ್ತಿಯರ ಏನಾತ್ರಿ ನಿಮಗೆ? ಹಂಗ್ಯಾಕೆ ಧಿಕ್ಕಾರ ಧಿಕ್ಕಾರ ಕೂಗಾಕತ್ತೀರಿ? ನಾ ಏನ್ ಮಾಡೀನಿ?
ನಾವ ನಿನಗ ಕೂಗಾಕತ್ತಿಲ್ಲಮ್ಮ, ನೀ ಮಾಡಿರೋ ಉಪ್ಪಿಟ್ಟಿಗೆ ಧಿಕ್ಕಾರ ಹಾಕಕತ್ತೇವಿ.
ಉಪ್ಪಿಟ್ಟಿಗೆ ಧಿಕ್ಕಾರ ಹೇಳಕತ್ತೀರ ಎದಕ್ಕೆ?
ನೋಡಮ್ಮ, ಇನ್ ಮ್ಯಾಗ ಯಾರ ಮನೆಗೂ ಈ ಊರಾಗ ಉಪ್ಪಿಟ್ಟು ಮಾಡುವಂಗಿಲ್ಲ, ಅರ್ಥ ಆತ? ಅದ್ರ ಸಂಬಂಧ ನಾವು ಧಿಕ್ಕಾರ ಹಾಕೊಂತ ಈಗ ಊರ್ ಹೆಬ್ಬಾಗಲ್ ಕಡೆ ಹೊಂಟೇವಿ. ಅದಕ್ಕ ಈಗ ಪ್ರಾಕ್ಟೀಸ್ ಮಾಡಕತ್ತೇವಿ. ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು.
ಹೌದು ಸಸಿಯ, ನನಗೂ ಸಾಕ್ ಸಾಕ ಹೋಗೈತಿ. ಉಪ್ಪಿಟ್ಟು ಅನ್ನತ್ಲೆ ತಲೆ ತಿರ್ಗಾಕತ್ತತಿ. ಅದ್ರ ಸಂಬಂಧ ನಾ ಸಾವಿತ್ರವಾರ ಮನೆಗೆ ಹೋಗಿದ್ದೆ. ಈಗ ನನಗೆ ಏನು ಹೇಳಕ್ ಹೋಗ್ಬೇಡ. ಮತ್ತು ಆ ಉಪ್ಪಿಟ್ಟ ತಂದು ಬಡಿಯಾಕತ್ತಿದಿ, ನನಗೆ ಆಗಂಗಿಲ್ವಾ, ಉಪ್ಪಿಟ್ಟು ತಿನ್ನಕ್ ಆಗಂಗಿಲ್ಲ. ನನ್ನ ಮೊಮ್ಮಗ ನನಗ ಜೊತೆ ಅದಾನ, ನಾವಿಬ್ರು ಸೇರಿ ಅಲ್ಲೇ ಊರ್ ಹೆಬ್ಬಾಗಲ್ದಾಗ ಸತ್ಯಾಗ್ರಹ ಮಾಡ್ತೀವಿ. ಅಲ್ಲೇ ಇವ್ರಿಗೆ ಏನು ತಲೆ ಗಿಲಿ ಕೆಟ್ಟತನ? ಅಲ್ಲ, ಉಪ್ಪಿಟ್ಟಿಗೆ ಧಿಕ್ಕಾರ ಹಾಕಕತ್ತಾರ ಇವ್ರು. ಅಲ್ಲ, ಇವ್ರ ಮಾತು ಯಾರು ಕೇಳ್ತಿದ್ದಾರು? ಅಲ್ಲ, ಅಲ್ಲಿ ಊರ್ ಹೆಬ್ಬಾಗಲಿಗೆ ಹೋಗಿ ಸತ್ಯಾಗ್ರಹ ಮಾಡ್ತೀನಿ ಅಂತಾರ, ಯಾರು ಕೇಳಿಸ್ಕೊಂತಿದ್ದಾರಂತೆ ನಾ ಮಾತು? ಇಲ್ಲೋಡಿಲ್ಲ ಚಿಂಟು, ಇಂಥದೆಲ್ಲ ನೀನು ಮಾಡಕ್ ಹೋಗ್ಬೇಡ. ಸುಮ್ಮನೆ ತಿಂದು ಟ್ಯೂಷನ್ ಹೋಗಿ ನಡಿ, ಹೊತ್ತಕತ್ತಿ ಟ್ಯೂಷನ್ಗೆ.
ನಾವಲ್ಲ ಉಪ್ಪಿಟ್ಟು ಮಾತ್ರ ನಾವಲ್ಲ. ಅದಕ್ಕ ನಾ ಧಿಕ್ಕಾರ ಹಾಕಕತ್ತೇನಿ. ಉಪ್ಪಿಟ್ಟು ಬಿಟ್ಟು ಬ್ಯಾರೆ ಏನಾರು ನಾಷ್ಟ ಮಾಡ್ಕೊಂಡ್ ಬಾ, ತಿಂದು ಹೋಗ್ತೀನಿ. ಉಪ್ಪಿಟ್ಟು ಮಾತ್ರ ನಾ ತಿನ್ನಂಗಿಲ್ಲ.
ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು.
ಉಪ್ಪಿಟ್ಟು ಮಾಡೋರ್ಗೆ ಧಿಕ್ಕಾರ, ಉಪ್ಪಿಟ್ಟು ಮಾಡೋರ್ಗೆ ಧಿಕ್ಕಾರ.
ಇಲ್ಲೋಡಿಲೆ, ಇವತ್ತೊಂದಿನ ಉಪ್ಪಿಟ್ಟು ತಿನ್ರಿ, ನಾಳೆಲಿಂದ ಬೇಕಾದ್ರೆ ನಾ ಬ್ಯಾರೆ ನಾಷ್ಟ ಮಾಡ್ತೇನೆ ಆತಾ?
ಬೇಡಮ್ಮ, ಹಿಂಗ ಅನ್ಕೊಂತ ಅನ್ಕೊಂತ ನೀ ದಿನ ಅದನ್ನ ಮಾಡ್ತಿದಿ. ನನಗೆ ಏನ್ ಹೇಳಕ್ ಹೋಗ್ಬೇಡ, ನಮಗೆ ಏನ್ ಹೇಳಕ್ ಹೋಗ್ಬೇಡ. ಅಜ್ಜಿಗೂ ಸಾಕಾಗೈತಿ, ನನಗೂ ಸಾಕಾಗೈತಿ. ಅಜ್ಜಿ ಹೋಗು ನಡಿ ಅಜ್ಜಿ, ಧಿಕ್ಕಾರ ಕೂಕ್ಕೊಂತ ಅಲ್ಲೇ ಹೋಗಿ ಸತ್ಯಾಗ್ರಹ ಮಾಡೋನು. ಟಿವಿ ಯಾರೆಲ್ಲ ಬರ್ತಾರ.
ನಡಿ ಮೊಮ್ಮಗನ ಹೋಗುನು, ನೀ ಹೆಂಗಂತಿ ಹಂಗ. ಅತ್ತಿಯಾರ ನನ್ನ ಮಾತು ಕೇಳ್ರಿ ಅತ್ತಿಯಾರ, ಸುಮ್ಮನೆ ಇರ್ತೀಯನ ಒಂದಿಟ್ಟು? ನಾವು ಏನ ಸಮಾಜ ಸುಧಾರಣೆ ಮಾಡ್ಬೇಕಂತ ಹೊಂಟೇವಿ. ಅಮ್ಮನ ಮೊಮ್ಮಗನು, ನೀ ನೋಡಿದ್ರೆ ನಿಂತು ಬಿಟ್ಟಿಯಲ್ವಾ ಇಲ್ಲೇ ಅಡ್ಡಗಾಲ ಹಾಕಕ್ಕೆ.
ಹೌದಮ್ಮ, ನಿಮ್ಮಂಗ ಎಲ್ಲಾ ಮನೆಗೂ ಉಪ್ಪಿಟ್ಟ ಮಾಡೋರು ಅದಾರ. ಅವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಬೇಕಂದ್ರೆ ನಾವು ಸತ್ಯಾಗ್ರಹ ಮಾಡ್ಲೇಬೇಕು. ಕಾನೂನು ಜಾರಿ ತರಬೇಕ ನಾವು. ಈ ಉಪ್ಪಿಟ್ಟಿನ ಮ್ಯಾಗ ನಿರ್ಬಂಧ ಹೇರಬೇಕ ನಾವು.
ಏನದ ಅವಾಜ್?
ಚಾ, ಈ ಮುದುಕಿ ಎದಕ್ ಬಂತಂತೆ ನಾನು ಕೆಲಸ ಕೆಡ್ಸಕ. ಬರ್ರಿ ಅಜ್ಜಾರ ಬರ್ರಿ, ಇಲ್ಲೇ ಮನ್ಯಾಗ ಆಗ್ತಿರೋ ಅನ್ಯಾಯ ನೋಡ್ ಬರ್ರಿ.
ಯಾಕ್ವಾ, ಏನಾತ?
ಇಲ್ಲಿ ನೋಡ್ರಿ, ಇಲ್ಲೇ ನಾಷ್ಟಕ್ಕಂತೇಳಿ ಬಿಸಿ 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 ಉಪ್ಪಿಟ್ಟು ಮಾಡಿ ಕೊಟ್ರೆ ಅಮ್ಮನ ಮೊಮ್ಮಗನಿಗೆ ಬೇಕಾಗಿಲ್ರಿ ಈಗ. ಹಾ, ಒಲ್ಲೆ ಅಂತ ಹೇಳಕತ್ತಾರ್ರಿ. ಮತ್ತೆ ಅದಲ್ದ ಇದ್ರ ಬ್ಯಾಗ ಇದು ಬೇಡ ಬೇಡ, ಉಪ್ಪಿಟ್ಟಿನ ಮ್ಯಾಗ ಯಾರ ಮನೆಗೆ ಉಪ್ಪಿಟ್ಟ ಮಾಡಿರಬಾರ್ದು ಅಂತೇಳಿ ಸ್ಟ್ರೈಕ್ ಮಾಡ್ತಾರಂತ್ರಿ, ಸ್ಟ್ರೈಕ್. ಈಗ ನೋಡಿದ್ರ ಧಿಕ್ಕಾರ ಹಾಕಕತ್ತಾರ್ರಿ, ಬೇಕೇ ಬೇಕು ನ್ಯಾಯ ಬೇಕು ಅನ್ನಕತ್ತಾರ್ರಿ. ಉಪ್ಪಿಟ್ಟು ಮಾಡೋರ್ಗೆ ಧಿಕ್ಕಾರ ಅನ್ನಕತ್ತಾರ್ರಿ.
ಏನ ಮುದುಕಿ ಇದು ಸಣ್ಣ ಹುಡುಗರ ಆಟ?
ಇಲ್ಲೋಡ ಮುದುಕ, ನೀನು ನಮ್ಮ ಮನೆಯ ವಿಷಯಕ್ಕೆ ತಲೆ ಹಾಕ್ಬೇಡ. ಏನ ಎದಕ್ಕೆ ಬಂದಿ ಅದನ್ನ ಹೇಳು. ಏನ ಇದೇ ನಮ್ದು ಪರ್ಸನಲ್ ಮ್ಯಾಟ್ರ್.
ಅಲ್ಲ ಮುದುಕಿ, ಅಲ್ಲ ಮನ್ಯಾಗ ಅಷ್ಟು ಚಂದ ನಾಷ್ಟ ಮಾಡ್ಯಾರ ಉಪ್ಪಿಟ್ಟು ತಿನ್ನೋದು ಬಿಟ್ಕೊಟ್ಟು ಸತ್ಯಾಗ್ರಹ ಮಾಡ್ತೇನೆ ಧಿಕ್ಕಾರ ಕೂಗ್ತೇನೆ ಅಂತ ಹೊಂಟಿಯಲ್ಲ ಮುದುಕಿ, ಬುದ್ಧಿ ಗಿದ್ದಿ ಐತೇನೆ ಇಲ್ಲಿ ನಿನಗ?
ನಾ ಹೇಳಕತ್ತೇನಿಲ್ಲ, ನಮ್ಮ ಮನೆ ವಿಷಯಕ್ಕೆ ಬರಬೇಡ ಅಂತೇಳಿ, ಮತ್ತೆ ಎದಕ್ ಮಾತಾಡಕತ್ತಿದಿ?
ಅಲ್ಲ, ಒಬ್ಬರ ಮನ್ಯಾಗ ಸ್ವಸ್ತ್ಯಾರ ನಾಷ್ಟಾ ಸತೆ ಮಾಡಿ ಕೊಡ್ತಿರಂಗಿಲ್ಲ, ನೀನ ಮಾಡ್ಕೊಂಡ್ ತಿನ್ನಂತಿರ್ತಾರ. ಅಂತದ್ರಾಗ ಪಾಪಕಿ ಹೆಣ್ಮಗಳು ಎಲ್ಲಾ ಮಾಡ್ಕೊಡ್ತಾಳ ಕುಂತಲ್ಲೇ, ಮತ್ತ ಆಕಿ ವಿರುದ್ಧ ನಾ ಧಿಕ್ಕಾರ ಕೂಗಕತ್ತಿಯಲ್ಲ, ಎಂತಕಿದಿ ನೀನು?
ಅದು ಹಂಗಲ್ಲ ಅಜ್ಜ, ನಾನೇ ಹೇಳೇನ ಅಜ್ಜಿಗೆ, ಹೋಗುನ್ ಬಾಜಿ ಸತ್ಯಾಗ್ರಹ ಮಾಡೋನು, ಬರೀ ಅಮ್ಮ ದಿನ ಉಪ್ಪಿಟ್ಟ ಮಾಡಕತ್ತ ಮನ್ಯಾಗ, ಉಪ್ಪಿಟ್ಟು ತಿಂದ್ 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 ಸಾಕಾಗೈತ್ ನಮಗ, ಅದಕ್ಕ ಬೇಡ ಬೇಡ, ಇಡೀ ಊರನ್ ಹೆಣ್ಮಕ್ಳೆಲ್ಲ ಬರೀ ಉಪ್ಪಿಟ್ಟ ಮಾಡ್ತಾರಂತ ಮನ್ಯಾಗ ನಾಷ್ಟ, ಅದಕ್ಕ ಯಾರು ಉಪ್ಪಿಟ್ಟ ಮಾಡಿರ್ಬಾರ್ದು ಇನ್ ಮೇಲೆ, ಹಂಗೇನಾರ ಕಾನೂನು ಜಾರಿ ತರ್ಬೇಕು, ಅದ್ರ ಸಂಬಂಧ ನಾವು ಸತ್ಯಾಗ್ರಹ ಕುಂದ್ರಕ್ ಹೊಂಟೇವಿ.
ಏನ ಮುದುಕಿದ್, ಆ ಹುಡುಗಂದ ತಲಿ ಕೆಡ್ಸಿಟ್ಟಿಯಲ್ಲ ಮುದುಕಿ.
ದನಿ ಬರೇ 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 ನನ್ನ ಮ್ಯಾಗ ಬರಬೇಡ. ಆ ಹುಡುಗನ ಹೇಳ್ತಂತ ಹೇಳಕತ್ತಿಲ್ಲ, ಅದಕ್ಕೂ ಸಾಕ ಹೋಗೈತಿ ಉಪ್ಪಿಟ್ಟು ತಿಂದ್ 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 ತಿಂದು. ಅವ್ರವ್ಗ ಎಷ್ಟು ಹೇಳಿದ್ರು ಅವ್ರವ್ವ ಮಾತು ಕೇಳಿಲ್ಲ, ಅದ್ರ ಸಂಬಂಧ ನಾ ಹೇಳಿದ್ರು ಕೇಳಿಲ್ಲ ಅವ್ರವ್ವ. ಅದ್ರ ಸಂಬಂಧ ಈ ತೀರ್ಮಾನಕ್ಕೆ ಬಂದೇವಿ. ನೀ ಈ ವಿಷಯದಾಗ ಎದಕ್ಕೂ ತಲೆ ಹಾಕ್ಬೇಡ ಮುದುಕ, ಈಗ ಹೇಳಕತ್ತೆ ನೋಡಿ ನಿನಗೆ. ಇಷ್ಟು ನಿಂತು ಬಿಟ್ಟಾರ ನೋಡ್ರಿ ಅಜ್ಜಾರ ಇವ್ರು ಮುಂಜಾನೆ. ಮತ್ತೆ ಅಲ್ಲಿ ಸಾವಿತ್ರವ್ರ ಮನೆಗೆ ಹೋಗಿದ್ರಿ ಚಟ್ಕೊಂಡೆ, ಮತ್ತೆ ಅಲ್ಲಿ ಹೋಗಿ ಕರ್ಕೊಂಡ್ ಬಂದೇನ್ರಿ. ಅವ್ರ ಮನೆಗೂ ನಾಷ್ಟ ಕೇಳಿದ್ರ ಅವ್ರ ಮನೆಗೂ ಉಪ್ಪಿಟ್ಟ ಅಂದ್ರಿ. ಆಮೇಲೆ ತಮಗ ಗೊತ್ತಾತ ಎಲ್ಲಾರ ಮನೆಗೂ ಉಪ್ಪಿಟ್ಟ ಮಾಡಕತ್ತಾರ ಅಂತ ಹೇಳಿ ಸುಮ್ಮನೆ ತಿಂದ್ರಾತ ಅಂತೇಳಿ ಮನೆ ಹೊಳ್ಳಿ ಬಂದಾರಿ, ಕರ್ಕೊಂಡ್ ಬಂದೇನಿ. ಪ್ರೀತಿಯಿಂದ ಮಾತಾಡ್ಸಿ ಎಲ್ಲ ಉಪ್ಪಿಟ್ಟು ಮಾಡಿ ಕೊಟ್ಟೇನ್ರಿ. ಈಗ ಇಬ್ರು ಅಜ್ಜಿ ಮೊಮ್ಮಗ ಸೇರಿ ಉಪ್ಪಿಟ್ಟು ವಿರುದ್ಧ ಸತ್ಯಾಗ್ರಹ ಕುಂದ್ರುನು ಅಂತ ಮಾತಾಡ್ಕೊಂಡಾರ ನೋಡ್ರಿ. ಸ್ವಲ್ಪ ನೀವ ಹೇಳ್ರಿ ಅಜ್ಜಾರೆ.
ಅಲ್ವಾ, ನಾ ಹೇಳಾಕತ್ತೇನಿ, ಮುದುಕಿ ಎಲ್ಲೆಲ್ಲಿ ಮಾತು ಕೇಳಿಸ್ಕೋವಲ್ದು, ತಂದ ತಾನ ನಡ್ಸೇತಿ. ಯಾವಾಗ್ಲೂ ಹಂಗ ಬಂದತಲ್ಲ ಮುದುಕಿ, ಯಾವಾಗ್ಲೂ ಬರೀ ತಂದ ನಡಿಬೇಕು, ಅಷ್ಟು ಮಂಡ್ ಹಠ ಐತಿ ಅದು ಮುದುಕಿದು. ಏನ್ ಮಾಡ್ಬೇಕವಾ? ಆ ಪಿಕ್ಚರ್ನು ಎಂತ ಚಂದ ಶೂಟಿಂಗ್ ಮಾಡ್ಕೊಂತ ಹೊಂಟಿದ್ವಿ. ಅವಂಗ ಡೈರೆಕ್ಟರ್ಗ ಬಾಯಿಗೆ ಬಂದಂಗ ಮಾತಾಡೋದು, ಕತಿ ಚೇಂಜ್ ಮಾಡೋದು ಮಾಡೋದಕ್ಕೆ ಅವ್ ತಲಿ ಕೆಟ್ಟ ಶೂಟಿಂಗ್ ಬಂದ್ ಮಾಡ್ಕೊಂಡು ಎಲ್ಲಿ ಹೋದ್ನ, ಹೋಗೇ ಹೋಗೇ ಬಿಟ್ಟು ನೋಡೋ, ನಾಪತ್ತೆ ಆಗಿ ಹೋದ. ಇಲ್ಲ ಅಂದಿದ್ರ ಈಗ ಇಷ್ಟೊತ್ತಿಗೆ ಪಿಕ್ಚರ್ ಆಗಿ ಪಿಕ್ಚರ್ ರಿಲೀಸ್ ಆಗಿ ವರ್ಲ್ಡ್ ಫೇಮಸ್ ಆಗಿರ್ತಿತ್ವ ನಂದು.
ಅವ್ವ, ಎಲ್ಲಿದೆಲ್ಲಿ ಹೋಯಕತ್ತೇವ ಅದು ಮುದುಕ? ಅಲ್ಲ, ಅವ ಹಾಕಕ್ ರೊಕ್ಕಿಲ್ಲ ಅಂತ ಒಂದು ಶೂಟಿಂಗಿಗೆ ಒಂದು ಕ್ಯಾಮ್ರಾ ಇಲ್ಲ ಏನಿಲ್ಲ, ಪಿಕ್ಚರ್ ಮಾಡ್ತಿದ್ನಂತ. ಅವ ಎಂತ ಪಿಕ್ಚರ್ ಮಾಡ್ತಿದ್ನ ಏನು ಹೋಗ್ಯಾನ ಇವ. ಈ ಮುದುಕ ನೋಡಿದ್ರೆ ಎಲ್ಲ ನನ್ನ ತಲೆ ಮೇಲೆ ತಂದು ಗಂಟು ಹಾಕಿ ನನ್ನ ತಲೆ ಮೇಲೆ ಇಡಕತ್ತ ನೋಡು. ಅಜ್ಜಾರ, ಅದು ಹೋಗ್ಲಿ ಬಿಡ್ರಿ, ಈಗ ಉಪ್ಪಿಟ್ಟಿಂದ ಹೇಳ್ರಿ. ನಾ ಮಾಡಿದ ಬಿಸಿ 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 ಉಪ್ಪಿಟ್ಟು ಆರಾಕತ್ರಿ.
ಅಮ್ಮ, ನಾವು ಉಪ್ಪಿಟ್ಟು ತಿನ್ನಂಗಿಲ್ವಾ, ನೀ ಬ್ಯಾರೆ ಏನಾರ ಇಡ್ಲಿ ಮಾಡು, ಬೇಕಾದ್ರೆ ತಿಂತೇವಿ.
ಇಡ್ಲಿ ಮಾಡಕ್ಕೇನ ನಿಮ್ಮಪ್ಪ ರೊಕ್ಕ ಕೊಟ್ಟಾಗೇನ ಇಡ್ಲಿ ರವ ತರಕ್ಕೆ?
ಏನು ಗೊತ್ತಿಲ್ಲ ನನಗೆ, ಒಟ್ಟು ಇಡ್ಲಿ ಬೇಕು ನೋಡಂಗ, ಇಡ್ಲಿ ವಡ ಬೇಕು, ಇಡ್ಲಿ ಚಟ್ನಿ ಸಾಂಬಾರ್ ವಡ ಎಲ್ಲ ಬೇಕು.
ಇದನ್ನೇನು ಹೋಟೆಲ್ ಮಾಡಿರೇನೆ ನಿಮಗೆ ಬೇಕಾಗಿದ್ದೆಲ್ಲ ಆರ್ಡರ್ ಮಾಡಕ್ಕಿಲ್ಲ? ಹೌದವಾ, ಇದು ಹೋಟೆಲ್ ಇದ್ದಂಗ ಏನೇ ನಮ್ಮ ಮನಸ್ಸಿಗೆ ಬಂದಿದ್ದ ನೀ ಮಾಡ್ಕೊಡಬೇಕ. ಯಾಕ ನನ್ನ ಮಗ ಎಲ್ಲ ಪಗಾರ ತಂದ ನಿನ್ನ ಕೈಯಾಗ ಸುರಿತಾನ, ಮತ್ತೆ ನೀನ್ ಏನ್ ಮಾಡ್ತೀನಿ ನನ್ನ ಪಗಾರ ತಗೊಂಡೆ? ಏನ್ ಮಾಡಿರ್ತೀನಿ ನೀನು ರೊಕ್ಕ ತಗೊಂಡೆ? ಬರೀ ರವಾ ಅಷ್ಟ ತಂದಿಡ್ತಿ, ದಿನ ಬರೀ ಅದನ್ನ ಉಪ್ಪಿಟ್ಟು ಮಾಡ್ಕೊಡ್ತಿ. ತಿಂದ್ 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 ಏನಾಗ್ಬೇಕು ನಾವು? ಅದಕ್ಕೆ ನೋಡುವ ಹೇಳಾಕತ್ತೇವಿ, ನೀನು ನಮಗೆ ಚಲೋ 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 ನಾಷ್ಟ ಮಾಡಕತ್ತಿ ನೋಡು ಅಂದ್ರೆ ಬಿಡ್ತೇವೆ ನಾವು ಈ ಸತ್ಯಾಗ್ರಹ, ಇಲ್ಲಾಂದ್ರೆ ನಾವು ಸತ್ಯಾಗ್ರಹಕ್ಕೆ ಹೋಗೋರ. ಯವ್ವ, ಇವ್ರೇನು ಗಂಟು ಬಿದ್ದಾರೆ ಯವ್ವ, ಬೇರೆ ಬೇರೆ ನಾಷ್ಟ ಬೇಕಂತೇಳಿ. ನಾನಾರ ಅಷ್ಟು ರೊಕ್ಕ ತೆಗೆದಿಟ್ಕೊಂಡು ಒಂದು ಬಂಗಾರದ ನೆಕ್ಲೆಸ್ ಮಾಡಿಸ್ಕೋಬೇಕಂತೇಳಿ ತೆಗೆದಿಟ್ಟೇನಿ. ಒಂದು ತಿಂಗಳಿಗಾಗುವಷ್ಟು ಉಪ್ಪಿಟ್ಟು ರವಾ ತಂದಿಟ್ಬಿಟ್ಟನಿ, ದಿನ ಉಪ್ಪಿಟ್ಟು ಮಾಡಿ ಕೊಟ್ರಾತಂತೇಳಿ. ಇವ್ರು ನೋಡಿದ್ರೆ ಅದು ಬಂಗಾರದ ನೆಕ್ಲೆಸ್ ಎಲ್ಲಿ ಕಲ್ಲು ಹಾಕಕತ್ತಾರ ಇವ್ರು?